ಚಿನ್ನು ಫೋನ್ ಮಾಡಿದ್ಲಾ? ಇಲ್ಲ ಕಣವ, ಫೋನೇ ಮಾಡಿಲ್ಲ ಕಣವ ಜಯವ. ಅಯ್ಯೋ ದರ್ದ್ರ ಮುಂಡೆ ಎಂತ ಕೆಲಸ ನೋಡ್ಬಿಟ್ಟು ಮಾಡ್ಬಿಟ್ಲು ನೋಡವ, ಆಡ್ಕೊಳ್ಳೋದ್ ಮುಂದ್ಗಡೆ ಜಾರ್ ಬಿದ್ದಂಗೆ.
ಅಲ್ಲ, ನಿನಗೆ ಬುದ್ಧಿ ಇಲ್ವಾ? ಹೋಗಿ ಹೋಗಿ ಇಲ್ಲೂ ಕರ್ಕೊಬಂದು ಇರ್ಸ್ಕೊಂಡಿದ್ಯಲ್ಲ. ಅಯ್ಯೋ,
ಏನ್ ಮಾಡೋಣಪ್ಪ, ಸಾಲ ಸೋಲ ಮಾಡ್ಬಿಟ್ಟು ನಳ್ತಾ ಕುಂತೀನಿ ಕಣಪ್ಪ, ನಳ್ತಾ ಕುಂತೀನಿ. ಅಯ್ಯೋ ನನ್ ಕ ನನ್ಗೆ ಯಾಕೆ ಬೇಕಾಗಿತ್ತು ಅನ್ಸ್ತದೆ ಕಣಪ್ಪ.
ಅವನು ನಿನ್ನ ಗಂಡ, ಅವನು ಫೋನ್ ಮಾಡಿದ್ನಾ?
ಅಯ್ಯೋ, ಆ ಮುಂಡೆ ಮಗ ಯಾಕಪ್ಪ ಫೋನ್ ಮಾಡೋನು? ಮದ್ವೆಗ್ ಮಜಾ ಮಾಡ್ಕೊಂಡಿರೋ ಅವನು ಫೋನ್ ಮಾಡೋಣ ದರ್ದ್ರ ಮುಂಡೆ ಮಗ. ಅವ್ನು ಸರಿಯಾಗಿದ್ರೆ ಇವತ್ತು ಯಾಕಪ್ಪ ನನಗೆ ಈ ಶಿಕ್ಷೆ? ಕಟ್ಕೊಂಡು ಮುಂಡೆ ಮಕ್ಳು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರ್ತದೆ ಕಣಪ್ಪ. ಅವ್ರು ಸರಿ ಇಲ್ದ ಹೋದಾಗ್ಲೇ ಜೀವನ ಯಾಕೆ ಕೊಟ್ಟೋಗೋದು? ಮುಂಡೆ ಮಗ ದರ್ದ್ರ ಮುಂಡೆ ಮಗ ನನ್ನ ಹೆಂಗ್ ಮಾಡ್ಬಿಟ್ಟಪ್ಪ. ಅವನಿಂದ ನೆಮ್ಮದಿನೇ ಇಲ್ಲ ಕಣಪ್ಪ ನನಗೆ. ಪಟೇಲಪ್ಪ ನ್ಯಾಯ ಕೊಟ್ಟಿನ ಅಂತಿದ್ದಾರೆ, ಏನಾಯ್ತು? ಅದೇ ಪಟೇಲಪ್ಪರು ಬೆಳಿಗ್ಗೆ ಸೇರ್ಕೊಳ್ಳೋದ ಅಂತ ಅಂದಿದ್ರು ಇವತ್ತು ವಾತಾರತ್ತು. ಈ ನಾನು ಇತ್ತಾಗ ಬಂದಲ್ಲ, ಇನ್ನು ಹೋಗಕ್ಕೆ ಆಗಿಲ್ವಲ್ಲ. ಹೋಯ್ತೀನಿ, ಹೋಗ್ಬಿಟ್ಟು ನೋಡ್ತೀನಿ ಪಟೇಲಪ್ಪರು ಏನಂದರು ಅಂದ್ಬಿಟ್ಟು. ಅಯ್ಯೋ ಕಾಣಕನ ಮತ್ತೆಗೆ. ಅಲ್ಲ, ನಿನ್ ಮನೆ ನೀನ್ ರೆಡಿ ಮಾಡ್ಸಿರೋ ಮನೇಲಿ ಇದ್ದಾರಂತಲ್ಲ, ಅದ್ ಮನೆನಾರು ಇಸ್ಕೊಪುಣಕ್ಕಿತಿ, ಇನ್ನೆಲ್ಗೋದಿ, ಎಲ್ಲಿ ನಿಂತ್ಕಡಿಯೇ? ಉಂಕಂಜಯವ, ನಾನು ಇವ ಸಾಲ ಸೋಲ ಮಾಡ್ಬಿಟ್ಟು ಮನೆ ರೆಡಿ ಮಾಡ್ಬಿಟ್ಟು ಅವರು ಕೊಟ್ಟಾನ. ಅದಕ್ಕೆ ಪಟೇಲಪ್ಪವ್ರಿಗೆ ಹೇಳಿ ನನಗೆ ಮನೆನಾರು ಇಸ್ಕೊಡಿ ಅಂದ್ಬಿಟ್ಟು. ಸರಿ ಸರಿ ಕ ಸುಮ್ಕಿರು, ಸರಿ ಕಣ, ಇಸ್ಕೊ ಇಸ್ಕೊ ಮನೆ ಪಟೇಲಪ್ಪವ್ರಿಗೆ ಹೇಳ್ಬಿಟ್ಟು, ಪಟೇಲಪ್ಪ ನಾನು ಹಿಂಗೆ ರೆಡಿ ಮಾಡ್ಸಿದ್ದು ಸಾಲ ಸೋಲ ಮಾಡಿ ಮಾಡಿಸ್ಬಿಟ್ಟು ಹಿಂಗೆ ಇದು ಮಾಡ್ಕೊಂಡಿವ್ನಿ, ಈಗ ಬಂದು ಅವರೆಲ್ಲ ನಮ್ಮ ಮನೆನಾರು ಕೊಡಿ ಅಂದ್ಬಿಟ್ಟು ಕೇಳು. ಕೇಳ್ತೀನಿ, ಇನ್ನೇನು ನೆಮ್ಮದಿಯಾಗಿ ಇರೋದು ಬೇಡವಾ? ಅಯ್ಯೋ ಆ ಸಾಲದವ್ರ ಕಾಟಕನ್ನು ಜೇವ ಊರು ಹೋಗೋದ್ರು ನೆಮ್ಮದಿಲ್ಲ ನನಗೆ, ಅಲ್ಲಿಗೆ ಹೋದ್ರು ಸಾಲದವ್ರ ಕಾಟ್ಬಿಯ.
ಇನ್ನೇನು ಮಾಡಿಯವ, ಇನ್ನೇನು ಮಾಡಿ ಮಾಡ್ಕೊಬಾರ್ದು ಕೆಲಸ ಮಾಡ್ಕೊಂಡಿದ್ದೀಯಲ್ಲ. ಮನೆ ಮೇಲೆ ಲೋನ್ ಕೊಡ್ತಾರಲ್ಲ, ಮಾಡಿಸ್ಕೊಬಿಡು.
ಅಯ್ಯೋ ನಮ್ಮ ಅತ್ತೆ ಸೈನ್ ಹಾಕ್ಬೇಕಲ್ಲ, ನಮ್ಮ ಅತ್ತೆ ಸೈನ್ ಹಾಕಕ್ಕಿಲ್ಲ, ಹೆಂಗೋ ಮನೆ ಮೇಲೆ ಲೋನ್ ತಗೊಬಿಟ್ಟು ಎಲ್ಲ ತೀರ್ಸ್ಬಿಟ್ಟು ಬೇಕಾ ಕೂಲಿ ಕೆಲ್ಸಕ್ಕಾರು ಹೋಗಿ ಅತ್ತಾಗ ಹೆಂಗೋ ಕಟ್ಕೊಂಡು ಹೋಯ್ತೀನಿ ನಾನು ತಿಂಗಳ ತಿಂಗಳವ. ಒಂತವಿರ್ತದೆ ಯಾವ್ದಾರು ಒಂತವಿದ್ರೆ ನೆಮ್ಮದಿ ಅಲ್ವಾ? ಈಗ ಸುತ್ತಮುತ್ತ ಎಳ್ದಾಡೋದ್ಕಿಂತವ ಒಂತವಿರ್ ನೆಮ್ಮದಿ ಅಲ್ವಪ್ಪ. ಅದಕ್ಕೆ ನಾನು ಹೆಂಗೋ ಲೋನ್ ಗೀನ್ ಮಾಡಿಸ್ಕೊಳ್ಳೋದಂದ್ರೆ ನಮ್ಮ ಅತ್ತೆ ಹೆಸ್ರದೇ ಮನೆ, ನಮ್ಮ ಮಾವ ಸತ್ತೋದ್ಮೇಲೆ ನಮ್ಮ ಅತ್ತೆ ಹೆಸ್ರು ಮಾಡಿಸ್ಕೊಳ್ಳೋದಲ್ಲ. ನಿನ್ನಾರು ತಪ್ಪದಕ್ಕಂತ ಅಂಬಿ ನಿನ್ ಬೇಕಾ ಬೈದಿದ್ರೆ ಎದುರಿಗೆ ಎದುರು ಬದ್ರಿಗೆ ಬೈದ್ಬಿಡು, ಹಿಂದೆ ಮುಂದೆ ಮಾತಾಡಬೇಡ. ನಾನು ಹೇಳ್ತೀನಿ ಕೇಳು, ನಿನ್ನಾರು ತಪ್ಪದೆ. ನೀನು ಅವ ಅಮ್ಮನ ಒಂದು ಒಳ್ಳೇದು ಮಾಡ್ಕೊಬಿಟ್ಟಿದ್ರೆ ನೀನು ಏನು ಪರದಾಡ ಪೇಚಾಡಂಗೆ ಐತಿದ್ದಿಲ್ಲ ಕಣ್ಮಗ, ಅಚ್ಚುಕಟ್ಟಾಗಿರ್ಬೋದಾಗಿತ್ತು ನೀನು. ನಿಮ್ಮ ಅತ್ತೆ ನಿನ್ನ ಕೈ ಬಿಡ್ತಿತ್ತಿಲ್ಲ. ಸಾವಿತ್ರಕ ಎಂತೋಳು ಅಂತ ನಮ್ಗೆ ಗೊತ್ತಿಲ್ವಾ? ಏ ಸುಮ್ಕಿರು, ಆ ಅಕ್ಕ ನೋಡ್ಕೊಳ್ಳೋಳು. ನೀವೇ ಅತ್ತೆ ಮಾವನ ಮೇಲೆ ಆಸೆ ಬೀಳ್ದಂಗೆ ನೀವು ಅವ್ರನ್ನ ಇದು ಮಾಡ್ಕೊ ಬಂದ್ರಿ ನೀವು ಲೆಕ್ಕಕ್ಕಿಲ್ದಂಗೆ. ಇವತ್ತು ನೋಡು, ಈಗ ಹಾಕು ಅಂದ್ರೆ ಆಕಳ ಸಾವಿತ್ರಕ ಹಾಕಕ್ಕಿಲ್ಲ ಕಣವ. ಕೇಳಿ ಕೇಳಿ ಸಾಕಾಯ್ತು. ಅವೋ ನಾನು ಮಾಡ್ತಿದ್ದಿಲ್ವವ, ನಾನು ಮಾಡ್ತಿದ್ದೆ ಕಣವ, ಚೆನ್ನಾಗಿ ಮಾಡ್ತಿದ್ದೆ. ಸಣ್ಣ ಪುಟ್ಟ ವಿಷಯಕ್ಕೆ ಮಗನ್ ಕೂಡ ಜಗಳ ಆಡ್ಕೊಂಡು ಹೋಗಿದ್ದು ಹೊರ್ತು ನಾನೇನು ಮಾಡಕ್ಕಿಲ್ಲ ಅಂದಿದ್ನ. ಹಸಿ ಕಲ್ ಮೇಲೆ ಅಷ್ಟು ಜಜ್ಜಿದ್ರು ಕೊಡೋನು ಕಣವ ನಾನು ಎಲ್ಲನೂ. ಏನ್ ಮಾಡೋದು, ನಮ್ಮ ಮನೆ ಬರ್ ಸರಿ ಇಲ್ದೋದ್ಕಿಂಗ ಆಗದೆ ಕಣವ.
ಅಲ್ಲ ಹಲೋ ಅಮ್ಮ. ಚಿನ್ನು ಚಿನ್ನು ಅಮ್ಮ ಚಿನ್ನು ಎಲ್ಲಿದ್ದೀವ? ಅಮ್ಮ ಇಲ್ಲಿ ಮೈಸೂರಲ್ಲಿ ಇವ್ನಿ ಅಮ್ಮ. ಮೈಸೂರಲ್ಲಿ ಇದೀಯಾ? ಯಾತವು ಅಮ್ಮ ಇಲ್ಲಿ ಇದೆ ಇಲ್ಲಿ ಮೈ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇವ್ನಿ ಕಣಮ್ಮ, ಬಸ್ ಸ್ಟ್ಯಾಂಡ್ ಹೋಗ್ತಿಲಿ. ಅಯ್ಯೋ ನೀನು ಬಾಯಲ್ಲಿ ಮುನ್ನಾಕ ಅದಕ್ಕವ ಈ ಮೂರ್ನಾಲ್ಕು ದಿವಸದಿಂದ ಎಲ್ಗೋಗಿದೆ ನೀನು? ಅಯ್ಯೋ ಅಮ್ಮ, ಅದೊಂದೊಂದು ದೊಡ್ಡ ವಿಷಯ, ಇಲ್ಲಿ ಬಾಯಲ್ಲಿ ಹೇಳ್ಕೊಟ್ಟನು. ಬಾಯಿಗೆ ಗೊತ್ತಿಲ್ಲ ನಿನ್ಗೂರು. ಊರಿಗೆ ಬಾ, ನಾನು ನಾನು ಬರ್ತೀನಿ. ನಾನಿಲ್ಲಿ ಜಯವ್ರ ಮನೆಯವನಿ, ನಾನು ಹಂಗೆ ಬರ್ತೀನಿ, ಬಂದ್ಬಿಡು ನೀನುವೇ. ಅಮ್ಮ ಇಲ್ಲ ಬಾಯಲ್ಲಿ ನಂಗೆ ಗೊತ್ತಾಗ ಕಾಸಿಲ್ಲ ಅಂತ ಒಂದ್ ರೂಪಾಯಿ ಇಲ್ಲಿ ಮೈಸೂರು ಬಸ್ ಸ್ಟ್ಯಾಂಡ್ ಅಲ್ಲಿ. ಆಧಾರ್ ಕಾರ್ಡ್ ಇಲ್ವಾ? ಇಲ್ಲ, ಓಡ್ ಬರ್ಬೇಕಾದ್ರೆ ಆಧಾರ್ ಕಾರ್ಡ್ ತರ್ನಿಲ್ಲ, ಆತ ಹತ್ರ ಬಂದ್ಬಿಟ್ಟೆ. ಸರಿ ಆಯ್ತು, ಬರ್ತೀನಿ ತಾಡು, ಬರ್ತೀನಿ, ಅಲ್ಲೇ ಇರು ಮತ್ತೆ. ಸರಿ ಸರಿ ಆಯ್ತು, ಬರ್ತೀನಿ. ಎಲ್ಲೋಗಿದಾವೆ? ಅದೇ ವಿಕ್ಕಿ ಕರ್ಕ ಬಂದ್ಬಿಟ್ಟು ಒಂದ್ ಎರಡು ದಿವಸ ಇರ್ಸ್ಕೊಬಿಟ್ಟು ಅದು ಎಲ್ಲಿ ಹೋಗಿದಾನ ಪತ್ತೆನೇ ಇಲ್ಲ ಕಣಮ್ಮ. ಓ ಆಂಟಿಯವ್ರ ಮನೆಗೂ ದೊಡ್ಡಮ್ಮವ್ರ ಮನೆಗೆ ಹೋಗಿದ? ಅಯ್ಯೋ ಸರಿ ಕಂದ್ಬಿಡು. ನಾನ್ ತಾನೇ ಇಲ್ಲಿ ಮಗ ಫೋನ್ ಮಾಡ್ಬಿಟ್ಟು ಹೋಗೋದಲ್ವವ ನೀನು? ಅರೆ ದೊಡ್ಡಮ್ಮವ್ರ ಮನೆಗೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗ್ಬೇಕಲ್ವ ನೀನು? ಹಂಗೆ ಇದ್ದಕ್ಕಿದ್ದಂಗೆ ಹೋದ್ರೆ ಜನ ಏನು ಅನ್ಕೊಳಕ್ಕಿಲ್ಲ, ಎಲ್ಲ ತಪ್ಪು ತಿಳ್ಕೊಂಡವ್ರು ಇಲ್ಲಿ. ವಿಕ್ಕಿ ಜೊತೆ ಓಡೋಗಾರ ವಿಕ್ಕಿ ಜೊತೆ ಓಡೋಗಾರ ಅಂದ್ಬಿಟ್ಟು. ನೀನು ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾಡಿದಿ. ಅಮ್ಮ ಉಂಕನಮ್ಮ ವಿಕ್ಕಿ ಜೊತೆ ಬಂದಿದ್ದು, ಅವ್ರ ಜೊತೆ ಇದ್ದೆ ಒಂದ್ ಎರಡು ದಿವಸ ಇಲ್ಲೇ. ಅಲ್ಲಿ ಇದ್ದೀಯಾ? ಇರು ಇರು, ದೊಡ್ಡಮ್ಮನ ಮನೆ ಇದೆಯಾ? ಸರಿ ಆಯ್ತು ಇರವ, ಬರ್ತೀನಿ ನಾನುವೇ, ದೊಡ್ಡವನ್ ನೋಡ್ಬೇಕು, ಬರ್ತೀನಿ ಇರು ಆಯ್ತು. ಇಲ್ಲಿ ಜಯಮ್ಮನ ಮನೆಯವನಿ, ರಾಮಪ್ಪ ಜಯಮ್ಮ ಅವ್ರು ಇಲ್ಲೇ ಅವರೇ, ಬರ್ತೀನಿ ತಾಡಿಲಿ. ಹ್ಮ್ ಸರಿ ಬಾ. ಏನವ ಚಿನ್ನು ಫೋನ್ ಮಾಡಿದ್ಲ? ಜಯಮ್ಮ ನೋಡ್ ಜಯಮ್ಮ, ಜನಗಳು ಏನೇನೋ ಮಾತಾಡ್ತಾರಲ್ಲ. ಅಲ್ಲ ನನ್ನ ಮಗಳು ಕೆ ಆರ್ ನಗರದಲ್ಲಿ ಇದ್ದಾಳಂತೆ, ಅವ್ರ ದೊಡ್ಡಮ್ಮನ ಮನೆಯಲ್ಲಿ ಯಾಕೋ ಬೇಜಾರಾಯ್ತಿತ್ತು ಕಣಮ್ಮ, ಅದಕ್ಕೆ ಬಂದೆ ಕಣಮ್ಮ ಅಂತ ಅಂತವಳೆ.
ಮತ್ತೆ ಅದೇನೋ ವಿಕ್ಕಿ ಕೊಟ್ಟು ಓಡಾಗವ್ರೆ ಅಂತಿದ್ರಲ್ಲವ.
ಜನಗಳೇನು ಏನಪ್ಪ ಎಲ್ಲ ಕಡೆಗೂ ಮಾತಾಡ್ತಾರೆ ನೋಡಪ್ಪ. ನನ್ನ ಮಗಳು ನೋಡಿದ್ರೆ ಅಲ್ಲಿ ಅವ್ರ ದೊಡ್ಡಮ್ಮನ ಮನೆಗೆ ಹೋಗೋಳೆ, ಇಲ್ಲೋದಲ್ಲ ನಿಂಗೆ ಮಾತಾಡ್ತಾರಲ್ಲ ಚಂದಪ್ಪ, ಹೇಳಪ್ಪ ನೀನೇ.
ಹೆಂಗೋ ಬಿಡವ, ಹೆಂಗೋ ಸಿಕ್ಕುದ್ಲಲ್ಲಿ ಬಿಡು ಮತ್ತೆ.
ಯಪ್ಪ ಯಾಕ ಬಿಡವ, ಹ್ಞೂ ಅವ್ನು ಮೊದಲೇ ಸರಿಯಾಗಿದ್ದಿತ್ತಿಲ್ಲ, ಇಲ್ಲ ಅವ್ನು ಕೊಟ್ಟು ಹೋಗಿದ್ದಾಳೇನೋ ಅನ್ಕೊಂಡ್ರೆ ಹೋಗಿಲ್ವಲ್ಲ ಹೆಂಗೋ ಹೆಂಗೋ ದೇವ್ರದಿಂದ ಒಳ್ಳೇದೇ ಆಯ್ತು ಮಗ. ಕಂಬ್ಲಿ ಸುಮ್ಮನಿರು, ಹೆಂಗೋ ದೇವ್ರದಿಂದ ಒಳ್ಳೇದೇ ಆಲಿ. ಮಗಳನ್ನ ಮೊದಲು ಅದೇನು ರೆಡಿ ಮಾಡಿಬಿಟ್ಟು ಅವಳ ಕಡೆ ಸಾಲ ತೀರ್ಸ್ಬಿಟ್ಟು ಮೊದಲು ಗಂಡ ಮನೆ ಕಳಿಸ್ಕೊಡು. ಗಂಡ ಮನೆ ಬಾಳಿ ಚಂದಿಲ್ಲ, ಎಲ್ಲ ಒಂದೇ ಸಾಮಾರು ಚಂದ್ವ. ಅಯ್ಯೋ ನನ್ನ ಮಗಳು ಅಂತೇಳು ಅಲ್ಲ ಕಣಮ್ಮ, ಚಿಂದ ಅಂತೇಳು ನನ್ನ ಮಗಳು ಚಿಂದ ಅಂತೇಳು. ಸರಿ ಕಣಮ್ಮ ಅಪ್ಪ, ಅವ್ವ ಒಂದು ಸಾವಿರ ರೂಪಾಯಿ ಕಾಸು ಕೊಡವ, ನಾಳೆ ಕೊನಾಡ್ದು ಯಾರ ಫೋನಿಂದಾರ ಹಾಕಿಸ್ತೀನಿ.
ಅಯ್ಯೋ ಕಾಸು ಎಲ್ಲಿದವ? ಕಾಸು ಒಂದು ರೂಪಾಯಿ ಇಲ್ಲ, ಯಾರು ಕೊಟ್ಟರು ನಮಗೆ ತಂದು ನಿನ್ನ ಕಂಡಂಗೆಯ. ಈಗ ನಮ್ಮ ಕಷ್ಟ ಭಗವಂತ ಪ್ರೀತಿಯ ಕುಂತದೆ. ಒಂದು ರೂಪಾಯಿ ದುಡ್ಡಿಲ್ಲ ಕಣ್ಮಗ, ಒಂದು ರೂಪಾಯಿ ದುಡ್ಡಿಲ್ಲ.
ಅಯ್ಯೋ ಹಂಗ ಅನ್ಬೇಡ ಕಣಪ್ಪ, ಈಗ ಬಸ್ ಚಾರ್ಜು ಇಲ್ಲ, ಕೆ ಆರ್ ನಗರದಲ್ಲಿ ಇದ್ದಾಳಂತೆ ಏಳು ಚಿನ್ನು, ಕರ್ಕ ಬರಕ್ಕೆ ಹೋಗ್ಬೇಕು, ಕರ್ಕೊಂಡು ಊರ್ಗೆ ಹೋಯ್ತೀನಿ. ಅಯ್ಯೋ ಕೊಡು ಮರ ಅಂತ ಕೊಡ್ತಾಳೆ ನಾಳಿಕೆ. ಒಯ್ದ ಅಂಗಡಿ ಅಂಗಡಿ ಅವ್ನಿಗೆ ಹಾಕ್ಸ್ಕೊಳಕಾಯ್ತದೆ, ಅವ್ನ ನಂಬರ್ ಬರ್ಸ್ಕೊಟ್ರೆ ಬೇಕಾದ್ರೆ ಫೋನ್ ಮಾಡ್ಬಿಟ್ಟು ಫೋನ್ಗೆ ಹಾಕ್ತಾಳೆ, ಆಗ ಇಸ್ಕೊಳಕಾಯ್ತದೆ. ಇಲ್ಲೇ ಒಯ್ದಂತಾವು ಅಂಗಡಿ ಐದಂತಾವು ಕೊಡಿ. ಅಯ್ಯೋ ಏನ್ ಅಂಗಡಿಯ ನೀನು?
ಬುತ್ಕಲೆ ಬಾಯಿ ಮುಚ್ಕೊಂಡು ಕಂಡವಳೆ ಅವಳು.
ನಾನೇ ಒಂದು ರೂಪಾಯಿ ಕಾಸಿಂದ ಸಾಯ್ತಾ ಕುಂತೀನಿ, ಒಳ್ಳೆ ಹಂಗತ್ತಲ್ಲ ನೋಡೀಗ.
ಕೊಡಿ ಕೊಡ್ರಿ, ಕೊಡ್ತಾಳೆ, ನಾಳೆ ಕೊಡ್ತೀನಿ ಅಂತ ಅಲ್ವಾ? ಹೆಂಗಾರ ಮಾಡಿ ಒದಗಿಸ್ಕೊಡ್ತಾಳೆ, ಕೊಡಿ ಪಾಪ. ಅದೇನಾರು ಅಕ್ಕನ ಊರಲ್ಲಿ ಇದ್ದದಂತೆ ಹೆಣ್ಣು ಕರ್ಕೊಂಡು ಹೋಗ್ಲಿ.
ನೇ ಕೂತ್ಕೊ ಬಾಯಿ ಮುಚ್ಕೊಂಡು ಅಂತ ಹೇಳ್ತಾ ಇರೋದು ನಿನಗೆ. ನಂತ ಹೇಳಿದ ಕಾಸು ಒಳ್ಳೆ ಕಾಸು ಕಾಸು ಕೊಡು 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 ಎಲ್ಲಕ್ಕೂ ಹಿಂಗೆ ಜೀವ ತೆಗಿತಾಳತ್ತಾಗೆ.
ಕೊಡಪ್ಪ ಅದೇಕಪ್ಪ ಇವಪ್ಪ, ಇಪ್ಪತ್ತು ಸಾವಿರ ರೂಪಾಯಿ ಗಂಟ ದುಡ್ಡಿತ್ತು ಕಣಪ್ಪ. ಚೆಂಗ್ಳು ಮುಂಡೆ ಕಿತ್ತೊಂದು ಮುಂಡೆ ಕಾಳಿ ಕೊಟ್ಟುಟೆ ಅವ್ಳ ತಿತ್ತಿಗಳು ಅಪ್ಪಕ್ಕೆ ಎಲ್ಲೊಂದು ಸಾಮಾನು ತಗೊಬಿಟ್ಟು ಕಣಪ್ಪ.
ಇಲ್ಲ ಕಣವ, ಇದ್ರ ಕೊಡ್ತಿತ್ತಿಲ್ವಾ? ಕಾಸಿಲ್ಲ ಅಂತ ಎಲ್ಲಿ ಬಂದದ್ದು ನಮ್ಗೆ ಕಾಸು? ಇದೊಳ್ಳೆ ಸರಿ ಆಯಿತು, ಏನು ತಂದ್ಕೊಡಾರ ಇದ್ದಾರ ಗೇದಿ ನಮ್ಮ ತವ ಎಲ್ಲಿ ಬಂದದ ಕಾಸು?
ಅಪ್ಪ ಹಂಗ ಅನ್ಬೇಡ ಕಣಪ್ಪ, ಇದೊಂದು ಸತಿ ಕಣಪ್ಪ, ನಾಳೆ ಹಾಕ್ಬಿಡ್ತೀನಿ. ನಮ್ಮ ಚಿನ್ನು ಫೋನಲ್ಲಿ ಎಷ್ಟೊಂದಲ್ಲಿ ದುಡ್ಡಿದ್ದಂಗೆ ಅಪ್ಪ, ಹಾಕ್ತೀನಿ ಕಣಪ್ಪ, ಹಾಕಿಸ್ತೀನಿ ಕೊಡಪ್ಪ.
ಒಂದು ಸಾವಿರ ಇಲ್ಲ, ಇನ್ನೂರು ರೂಪಾಯಿ ಇಸ್ಕೊಂಡು ನಾಳೆಗೆ ಹಾಕ್ಕೊಡ್ಬೇಕನವ. ಆಮೇಲೆ ಸರಿ ಇಲ್ಲ, ಆಮೇಲೆ ನಾನು ನನ್ನ ದುಡ್ಡಿಲ್ಲ, ಆಮೇಲೆ ದುಡ್ಡು ಕಾಸಿಲ್ಲ ಹೋದಾಗ ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸ್ಬಾರ್ದು, ಬೆಳಿಗ್ಗೆಗೆ ಹಾಕೊಡ್ಬೇಕು.
ಆ ಕೊಡ್ತಾಳೆ ಕೊಡಿ ಪಾಪ, ಕೊಡ್ರಿ ಕೊಡ್ತಾಳೆ.
ಕೊಡ್ದವ್ರು ನೀನು ಕೊಡಿವಾಕು.
ಆಯ್ತು ಕೊಡ್ತೀನಿ ಕೊಡ್ ಮರೆ, ಕೊಡ್ತೀನಿ ಕೊಡ್ ನಾನೇ. ಏ ನೀನೊಳ್ಳೆ ಹಿಂಗೆ ಒಬ್ರು ಕಷ್ಟ ಸುಖಕ್ಕಾಗ್ದಾನೆ ಏನು ಕಾಸೇನು ಎದೆ ಬೇಕಾಕೋದವ, ಕೊಡು ಪಪ್ಪ. ನೋಡು ಸುಮ್ಮನೆ ಬೆಣ್ಣು ಮ್ಯಾಕೆ ಇಲ್ದ ಹೋದಾರ ದೂರದ್ರು ಓಡೋಗಳೆ ಓಡೋಗಳೆ ಅನ್ಕೊಂಡು ನೋಡಿದ್ರೆ ನೋಡಿ ನೀವು ಈಗ ನೀವು ಅದಕ್ಕೆ ಕಣ್ಣಲ್ಲಿ ನೋಡಿದ ನಿಜ ಅನ್ಕೋಬೇಡ್ದು ಪಾಪ, ದೊಡ್ಡಮ್ಮನ ಮೈದಂತೆ ಬೆಣ್ಣು.
ಕೊಟ್ಟ ನಡಿಯವ, ಅಲ್ಲಿ ಬಸ್ ಸ್ಟ್ಯಾಂಡ್ ತವಿರ್ ನಡಿ, ಬರ್ತೀನಿ. ಚೈನ್ ಮುರ್ಸ್ಬೇಕು, ಇನ್ನೂರು ರೂಪಾಯಿ ಕೊಡ್ತೀನಿ, ನಾಳೆಗೆ ಹಾಕ್ಬಿಡು.
ಹ್ಞೂ ಸರಿ ಕಣಪ್ಪ ಆಯ್ತು, ಒಂದು ಸಾವಿರನೇ ಇದ್ರು ಕೊಡಪ್ಪ ಕೊಟ್ಟನು.
ಇದ್ದಿರ್ ಕೊಡ್ತಿತ್ತಿಲ್ವಾ, ಇಲ್ಲಕ್ಕ ಹೋಗು.
ಹ್ಞೂ ಸರಿಯಪ್ಪ ಆಯ್ತು, ಕೊಡು ಮರೆಯ ಪಾಪ, ಕೊಡು ಮರೆಯ, ಏನು ಹಿಂಗಡಿಯ ನೀನು?
ಬಾಯಿ ಮುಚ್ಚು ಕುತ್ಕೊಳ್ಳೇನು ಕತೆ ಕೊಡ್ತಾರೆ ಕತೆ, ಸುಮ್ಮ ಬಾಯಿ ಮುಚ್ಚು ಕುತ್ಕೋಬೇಕು. ಓ ಕೊಟ್ಬಿಟ್ಟಳ ಅವಳು, ಕೊಡ್ದಾರ ನೀನು ಕೊಡುವ ಅಂತ ಹಾಕು ನಂಗೇನು.
ಕೊಡ್ತೀನಿ ಆಯ್ತದೆ ಹಾಕು. ಕೊಡ್ತಾಳಕ ಸುಮ್ಕಿರಿ, ಏನ ಗಾಡಿರಿ ನೀವು, ಅಷ್ಟು ನಂಬಿಕೆ ಇಲ್ವಾ? ಕೊಡ್ತಾಳಕ ಸುಮ್ಕಿರಿ.
ಕೊಡ್ದಾರ ನೀನು ಕೊಡುವಾಕು ನಂಗೇನು, ಚೈನ್ ಮುರ್ಸ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ.
ಕೊಟ್ಬಿಟ್ಟು ಬರೋಗಿ, ಒಬ್ರಿಗೊಬ್ರು ಸಹಾಯ ಆಗಬೇಕು ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.